Shrimati Nirmala Sitharaman ಅವರು ಒಂಬತ್ತು ಬಡ್ಜೆಟ್ ಕೊಟ್ಟಿದ್ದಾರೆ. ಅವರ ಒಂಬತ್ತು ಬಡ್ಜೆಟ್ನಲ್ಲಿ ಅತ್ಯಂತ ಕೆಟ್ಟ ಬಡ್ಜೆಟ್ ಅಂತ ಹೇಳಕ್ ಹೋಗೋದಿಲ್ಲ ನಾನು, ವೀಕೆಸ್ಟ್ ಬಡ್ಜೆಟ್ ಅಂದರೆ ಈ ಬಡ್ಜೆಟೇ. ನಾವು ಅನೇಕ ನಿರೀಕ್ಷೆಗಳನ್ನು ಮಾಡಿದ್ದು, ಬರೀ ಕರ್ನಾಟಕದ ಅಷ್ಟೇ ಅಲ್ಲ, ದೇಶದ ಪ್ರಗತಿಗೋಸ್ಕರ ಅನೇಕ ನಿರೀಕ್ಷೆಗಳನ್ನು ಜನಸಮುದಾಯ ಮಾಡಿತ್ತು. ಅದೆಲ್ಲ ಹುಸಿಯಾಗಿದೆ. ಹಿಂದೆ ಎಲ್ಲ ಬಡ್ಜೆಟ್ಗಳನ್ನು ಕೃಷಿಗೆ ಪ್ರಾತಿನಿಧ್ಯ ಕೊಡ್ತಾ ಇದ್ರು, ಯಾಕೆಂದರೆ ಹೆಚ್ಚು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಆಗೋದೇ ಕೃಷಿಯಿಂದ, ಅದಕ್ಕೆ ಹೆಚ್ಚು ಒತ್ತು ಕೊಡೋರು, ಕೈಗಾರಿಕೆಗೆ ಒತ್ತು ಕೊಡೋರು. ಆಮೇಲೆ ಸೋಷಿಯಲ್ ಸೆಕ್ಟರಲ್ಲಿ ಈಗ ನಾವು ಬಡತನ ನಿರ್ಮೂಲನೆ ಆಗಬೇಕು ಅಂತ ಹೇಳ್ಕೊಳ್ತೀವಿ, ಘೋಷಣೆಗಳು ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಬಡ್ಜೆಟ್ನಲ್ಲಿ ಅದಕ್ಕೆ ಸಂಬಂಧಿತವಾಗಿ ಬೇಕಾದಂಥ ಕಾರ್ಯಕ್ರಮಗಳು ಕೊಡ್ತೀವಿ. ಈಗ ಉದಾಹರಣೆಗೆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದೆ ಏನಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದು ರೂರಲ್ ಎಕಾನಮಿ ಒಂದು ರೀತಿಯಲ್ಲಿ ಜಾಸ್ತಿ ಆಗಲಿ, ಇಂಡಿವಿಜುವಲ್ ಆಗಿ ಅವರ ಏನೋ ಅರ್ನಿಂಗ್ ಪವರ್, ಸ್ಪೆಂಡಿಂಗ್ ಪವರ್ ಅದು ಜಾಸ್ತಿ ಆಗಲಿ ಅಂಥೇಳಿ ಅವರಿಗೆ ಎಂಪ್ಲಾಯ್ಮೆಂಟು ಕೊಟ್ಟಂಗಾಗುತ್ತೆ ಅಂತೇಳಿ the largest employment was given by that programme in the entire world. ಇಡೀ ಪ್ರಪಂಚದಲ್ಲಿ ಅಂಥ ಒಂದು ಯಾವುದು ಕಾರ್ಯಕ್ರಮ ಎಲ್ಲೂ ಇರಲಿಕ್ಕಿಲ್ಲ. ಅದೆಲ್ಲ ಇವತ್ತು ಗಾಳಿಗೆ ತೂರ್ಬಿಟ್ಟು ಇಡೀ ಸಮುದಾಯಕ್ಕೆ, ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಅವರು ಒಂದು ಒಂದು ನಮಗೆ ಭಾಳ ನಿರಾಸೆಯನ್ನು ಮಾಡಿದ್ದಾರೆ. ಐವತ್ಮೂರುವರೆ ಲಕ್ಷ ಕೋಟಿಯಲ್ಲಿ ಹದಿನಾರು ಲಕ್ಷ ಕೋಟಿ ಸಾಲ, ಹದಿನಾರು ಲಕ್ಷ ಕೋಟಿ ಸಾಲ. ನಮಗೆ ಹೇಳ್ತಾರೆ ಇಲ್ಲಿ ಅಸೆಂಬ್ಲಿಯಲ್ಲಿ, ನೀವು ಸಾಲ ಮಾಡಿದಿರಿ ಸಾಲ ಮಾಡಿದಿರಿ, ಹಾಂ, ಅಷ್ಟು ಸಾಲ ಮಾಡಿಕೊಂಡು ಏನು ನಾವು ಜನಸಮುದಾಯಕ್ಕೆ ಕೊಟ್ಟಿದ್ದೀರಾ ನೀವು ಅಂತ ಹೇಳಿ ಪ್ರಶ್ನೆ.
More than twenty percent.
ಕರ್ನಾಟಕಕ್ಕಂತೂ ಏನೂ ಇಲ್ಲ, ಝೀರೋ. ಅದು ಯಾವ ಎರಡು ರೈಲು ಬಿಡ್ತಾರೆ, ಆ ರೈಲು ಎಲ್ಲಿ ಬಿಡ್ತಾರೆ?
ಎರಡು ರೈಲ್ಗಳು
ತಮಿಳ್ನಾಡುಗೆ ಒಂದು ಮತ್ತು ಹೈದರಾಬಾದಿಗೆ ಒಂದು.
ಹೈದರಾಬಾದ್.
ಅವ್ರಿಗೆ ಬೆನಿಫಿಟ್ ಆಗ್ತದೆ. ಬೆಂಗಳೂರಿಂದ ಜನ ಹೋಗೋದು ಹೈದರಾಬಾದಿಗೆ, ತಮಿಳ್ನಾಡಿಗೆ ಅವ್ರಿಗಾಗ್ತದೆ. ಅದರಿಂದ ಯಾವುದೂ ಇಲ್ಲ ಕರ್ನಾಟಕಕ್ಕಂತೂ, ಯಾವುದೂ ಕೂಡ ನಮಗೆ ಹೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಸಿಂಗಲ್ ಪ್ರೋಗ್ರಾಮ್ ಕೊಟ್ಟಿಲ್ಲ. ನಮಗೆ ನೀರಾವರಿ ಕೊಡಬೇಕಿತ್ತು, ನಮಗೆ ಇನ್ಫ್ರಾಸ್ಟ್ರಕ್ಚರಿಗೆ ಕೊಡಬೇಕಾಗಿತ್ತು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇಡೀ ದೇಶಕ್ಕೆ ಕೊಡಬೇಕಾಗಿತ್ತು. ಯಾವುದು ಕೊಡದೇನೆ ಸುಮ್ಮನೆ ಇದು ಇದು ಒಂದು ಬಡ್ಜೆಟ್ ಅಂತ ಕರಿಬೇಕಾ ಇದನ್ನು?
ಬಟ್ ಸೆಲೆಬ್ರೇಷನ್ ಮಾಡ್ತಿದೆಯಲ್ಲ ಸರ್, ಮಾಡ್ಕೊಂಡು.
ಯಾವುದನ ಕಡಿಮೆ ಮಾಡಿರೋದು ಲಿಸ್ಟ್ ನೋಡಿದ್ರ? ಬೆಂಕಿಪಟ್ಟಣ, plastic ಇಂಥವಕ್ಕೆ ಕಡಿಮೆ, ಔಷಧಿಗಳಿಗೆ ಇವಕ್ಕೆಲ್ಲ ಸ್ವಲ್ಪ ಮಾಡ್ರೇಟಾಗಿ ಮಾಡಿದ್ದಾರೆ.
Including sir slab change
ಆದರೆ ಈ ಪ್ರೋಗ್ರಾಮ್ಸ್ ಕೊಡಬೇಕಲ್ಲ. ನಾವು I I ಟಿಗಳು ಎಕ್ಸ್ಪೆಕ್ಟ್ ಮಾಡಿದ್ದೋ, I I ಎಮ್ಗಳು ಎಕ್ಸ್ಪೆಕ್ಟ್ ಮಾಡಿದ್ದೋ. ಎಜುಕೇಷನ್ ಸೆಕ್ಟರ್ನಲ್ಲಿ ಇಷ್ಟು ವೇಗವಾಗಿ ಶಿಕ್ಷಣ ಬದಲಾವಣೆ ಆಗ್ತಾ ಇದೆ ಪ್ರಪಂಚದಲ್ಲಿ, ನಮ್ಮನ್ನು ಹಿಂದೆ ಇಟ್ಬಿಟ್ರೆ.
Not only education sir, ಹೆಲ್ತ್ನು ಸೇರಿ ನಿಮಗೆ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ಅನೌನ್ಸ್ಮೆಂಟ್ ಆಗಬೇಕು ಅಂತ, ಅದಾಗಿದೆ ಅಂತ.
ಏನಿಲ್ಲ. ನಾ ಹೇಳಿದ್ನಲ್ಲ, I I ಎಮ್ ಇದು I I ಎಮ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದು, ಕೊಡಲಿಲ್ಲ ನಮಗೆ. ಅದರಿಂದ ಭಾಳ ನೀರಸವಾದಂಥದ್ದು, ಭಾಳ ನಿರಾಶೆಯನ್ನು ಹೆಚ್ಚು ತಂದಿರತಕ್ಕಂಥ ಒಂದು ಬಡ್ಜೆಟ್ ಇದು ಅಂತ ಅಷ್ಟೇ ಹೇಳಬೇಕು.